ಏನು ಮಾಡ್ತಾ ಇದ್ದಾರೆ ನಿಮ್ಮ ಡಿಪಾರ್ಟ್ಮೆಂಟ್ ಅವರು ಗೊತ್ತಾಗ್ತಿಲ್ಲ. ಕ್ಲಬ್ಬು ಮತ್ತು ವೇಷ ಅಲ್ಲ, ಸಾರಿ ಟು ಸೇ, ಈ ಎರಡು ಮಂಡ್ಯದಲ್ಲಿ ಜಾಸ್ತಿ ಆಗಿದೆ. ನಾನು ಇದಕ್ಕೆ ವಿರೋಧಿ ಇದ್ದೀನಿ. ಬಟ್ ಎಲ್ಲರೂ ನಾನು ಚಾಪೆ ಕೆಳಗಡೆ ನುಗ್ಗಿದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ರಂಗೋಲೆ ಕೆಳಗಡೆ ನುಗ್ಗಿ ಹೆಚ್ಚು ಇಸ್ಪೀಟ್ ಕ್ಲಬ್ಗಳಿಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಕ್ರಿಕೆಟ್ ಬೆಟ್ಟಿಂಗ್ನ ಸ್ಟಾಪ್ ಮಾಡಿ ಅಂತ ನಾನು ವೆರಿ ಸೀರಿಯಸ್ ಹೇಳ್ತಾ ಇದ್ದೀನಿ. ಅವ್ರ ಜೊತೆನೆ ಮಿಂಗಲ್ ಆಗಿ ಬೆಟ್ಟಿಂಗ್ ನಡೆಸ್ತಾ ಇದ್ದಾರೆ ನಿಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗಳು. ಮತ್ತು ಇವತ್ತೊಂದು ಪೇಪರ್ ನೋಡಿ, ಮಾನ ಹರಾಜು ಹಾಕಿದ್ದಾರೆ ಮಂಡ್ಯ ತಾಲೂಕು. ಒಡನಾಡಿಯವ್ರು ಬಂದು ಹಿಡ್ಕೊಟ್ಟಿದ್ದಾರೆ. ನಿಮ್ಮವ್ರು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ವೆರಿ ಸೀರಿಯಸ್ ಆ್ಯಕ್ಷನ್ ಒಂದು ವಾರದಲ್ಲಿ ಆಗಲೇಬೇಕು, ಅದನ್ನು ನೋಡಲೇಬೇಕು. ಇದನ್ನು ನಾವು ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕ್ಲಬ್ಗಳು, ಅನಧಿಕೃತ ಕ್ಲಬ್ಗಳು ನಡೆಸೋದು, ವೇಷವಾಟಿಕೆ ಅಡ್ಡೆ, ಕ್ರಿಕೆಟ್ ಬೆಟ್ಟಿಂಗ್. ಹುಡುಗರಂತೂ ದಿನ ರಾತ್ರಿ ಆದರೆ ನನಗೆ ಫೋನ್ ಮಾಡ್ತಾರೆ, ನಾವು ಸೂಸೈಡ್ ಮಾಡ್ಕೊತೀವಿ ಅಂತ. ನಾನು ಮೊನ್ನೆ ವಿದೇಶದಲ್ಲಿದ್ದೆ, ಏರ್ಪೋರ್ಟಲ್ಲಿ ಕೂತಿದ್ದೀನಿ, ಒಬ್ಬ ಗ್ಲೋ ಅಂತ ಅಳ್ತಾನೆ, ಸೂಸೈಡ್ ಮಾಡ್ಕೊಳ್ತೀನಿ. ಏನು ಅಂದರೆ ಕ್ರಿಕೆಟ್ ಬೆಟ್ಟಿಂಗು. ಬೆಟ್ಟಿಂಗಲ್ಲಿ ಈ ಬುಕ್ಕಿಗಳು ಅವ್ರ ಹತ್ರ ಚೆಕ್ ಇಸ್ಕೊಂಡಿರ್ತಾರೆ, ಆಸ್ತಿ ಬರ್ಸ್ಕೊಂಡಿರ್ತಾರೆ, ಬೈಕ್ ಇಸ್ಕೊಂಡಿರ್ತಾರೆ, ಇವರೇನೋ ದುಡ್ಡು ಬರುತ್ತೆ ಅಂತ ಆಡ್ತಾರೆ. ನೀವು ವೆರಿ ಸೀರಿಯಸ್ ಆಗಿ ಬುಕ್ಕಿಗಳನ್ನ ಮಟ್ಟ ಹಾಕಲಿಲ್ಲ. ಯಾವ ಬುಕ್ಕಿ ಯಾರಿಗೆ ಅನ್ನೋದು ಎಲ್ಲರಿಗೂ ಗೊತ್ತು. ಅವ್ರ ಜೊತೆ ತಿಂಗ್ಳಿಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಂಡಿದ್ದಾರೆ ನಿಮ್ಮ ಇನ್ಸ್ಪೆಕ್ಟರ್ಗಳು. ನನ್ನ ಹೆಸರು ಹೇಳೋದು ಬೇಡ, ಅವ್ರನ್ನ ಮಟ್ಟ ಹಾಕಲ್ಲ. ಅವ್ರಿಗೆ ನಾನು ಇಲ್ಲಿ ಮಾತಾಡೋದಂದ್ರೆ MLA strong ಹೇಳಿದ್ದಾರೆ, 2 ದಿನ ನಿಲ್ಲಿಸಿ ನಾವು ಆಮೇಲೆ ನಾವು ಆದ್ಮೇಲೆ ನೋಡ್ಕೊಳ್ಳಿ ಅಂತ. ಮತ್ತು ರೌಡಿಸಮ್ ಜಾಸ್ತಿ ಆಗಿದೆ, ಅದನ್ನು ವೆರಿ ಸೀರಿಯಸ್. ಮತ್ತು ರೌಡಿಸಮ್ ಹಳ್ಳಿ ಹಳ್ಳಿಗೆ ಹೋಗಿದೆ, ಹಳ್ಳಿ ಹಳ್ಳಿಯಲ್ಲಿ ಗಲಾಟೆ ಆಗ್ತಾ ಇದೆ. ಇದು ವೆರಿ, ನೀವು ಆನೆಸ್ಟ್ ಆಫೀಸರ್ ಇದ್ದೀರಾ, ನೀವು ಇದನ್ನು ವೆರಿ ಸೀರಿಯಸ್ ಆಗಿ ತಗೊಳ್ಳೇಬೇಕು. ಇದರಲ್ಲಿ ಯಾವುದು ಮುಲಾಜಿಲ್ಲ. ನಾನು ಯಾವುದು ಅಡ್ಡ ಬರೋದಿಲ್ಲ.
ಅಣ್ಣ, ನಿನ್ನೆ ಆಗಿರೋದು ಕಾಲೇಜ್.
2 ನಿಮಿಷ, ಅದು ಕ್ಲೋಸ್ ಮಾಡ್ತೀರಾ ನನಗೆ ಗೊತ್ತು. ಪೇಪರಲ್ಲಿ ಅಲ್ಲಲ್ಲ, ಪೇಪರ್ ಬಂದ ಮೇಲೆ ಕ್ಲೋಸ್ ಮಾಡ್ತೀರಾ. ಬಟ್ ಯಾವ್ಯಾವ ಸ್ಪಾ ನಡೀತಾ ಇದೆ, ಯಾವ ಬ್ಯೂಟಿ ಪಾರ್ಲರ್ ಲೀಗಲಾಗಿ ನಡೀತಾ ಇದೆಯಾ, ಹೇರ್ ಕಟ್ ಮಾಡ್ತಾ ಇದ್ದೀರಾ, ನೋ ಪ್ರಾಬ್ಲಮ್. ಬೆಂಗಳೂರನ್ನ ಮೈಸೂರನ್ನ ಮಂಡ್ಯಕ್ಕೆ ಶಿಫ್ಟ್ ಮಾಡೋದಕ್ಕೆ ನಾನು ಒಪ್ಪೋದಿಲ್ಲ, ಬಿಡಲ್ಲ. ಮತ್ತು ಹೈಟೆಕ್ ಹೋಟ್ಲುಗಳಲ್ಲಿ ಈ ಸ್ವೀಟ್ ದಂಧೆ ನಡೀತಾ ಇರುತ್ತೆ, ನೀವು ಅದನ್ನು ರೂಮ್ ತೊಗೊಂಡು ಈ ಸ್ವೀಟ್ ಆಡ್ತಾ ಇರ್ತಾರೆ. ವೆರಿ ಸೀರಿಯಸ್ ಆಗಿ ಚೆಕ್ ಮಾಡಿ, ವೆರಿ ಸೀರಿಯಸ್ ಆಗಿ ಬಂದ್ ಮಾಡಿ. ಈಗ ಏನಾಗಿದೆ, ಬೆಂಗಳೂರಿಂದ ಮಂಡ್ಯ 80 ಕಿಲೋಮೀಟರ್ ಇದೆ, 1 ಅವರಲ್ಲಿ ಬರ್ಬೋದು, ಆಡ್ಬೋದು, ಹೋಗ್ಬೋದು ಅನ್ನೋದು. ಆಮೇಲೆ ಮಂಡ್ಯಗೆ ಕೆಟ್ಟ ಹೆಸರು ಬಂದರೆ ನಾವು ಅದನ್ನ ಸಹಿಸ್ಕೊಳಕ್ಕಲ್ಲ. ಅದು ನನ್ನ ಕಾಲದಲ್ಲಿ ಏನಾಗುತ್ತೆ, ನಾವು ಯಂಗ್ಸ್ಟಾರ್ ಇದ್ದೀವಿ, ನಾವು ಇದಕ್ಕೆ ತೊಂದರೆ ನಾವು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಹುಡುಗ MLA ಆದ, ಅವನು ಹುಡುಗಾಟ ಎಲ್ಲ ಹುಡುಗರು ಈ ರೀತಿ ಮಾಡೋದಕ್ಕೆ ಬೆಂಬಲ ಕೊಟ್ಟ ಅನ್ನೋದು ಬರುತ್ತೆ. ಅದು ನನ್ನ ಮೇಲೆ, ನಾವು ಮಾಡಿಲ್ಲ ಅಂದ್ರೆ ನನ್ನ ಮೇಲೆ ಬರುತ್ತೆ, ಯಾಕಂದರೆ ನಮ್ಮ ಏಜ್. ನೀವು ವೆರಿ ಸೀರಿಯಸ್ ತಗೊಳ್ಳಿ. ನೆಕ್ಸ್ಟ್.